ಮಾಯಾವಿಗಳು
ಮಕ್ಕಳೊಳಗೆ ಮಾಯಾವಿಗಳು,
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 ಮಾಯಾವಿಗಳು.
ನಾ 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 ನಾ
ನೀ ಎಂತ ಓಡುದ್ ಮರೆ, ಯಬ್ಬ ಸಾಕಾಯ್ತ.
ನೀವೇನ್ ಕಮ್ಮಿಯಾ? ನನ್ನನ್ ಬಿಡ್ಲೇ ಇಲ್ಲ, ನನ್ನ ನಿಲ್ಲರಿ ಬಿಡ್ಸ್ಕೊ ಬಂದ್ರಿ.
ಇದ್ ನಿನ್ ಕಾಲ ಕೊಬ್ಬಣ, ಇದ್ ನಿನ್ ತೋಳ ತೊಲಿಯ, ನಿನ್ ಶಕ್ತಿ ಗುಟ್ಟೆಂತ
ಗಡ ಅಷ್ಟು ಗೊತ್ತಿಲ್ಲ. ಗಂಜಿ ಉಂಡದ್ದ ಅಬ್ಬಿ ಹೇಳಿದಳು, ಗಂಜಿ ಉಂಡ್ರೆ ಶಕ್ತಿ ಬರ್ತಂದ ಅಲ್ದ? <laughs> ಹೌದಾ? ಅಷ್ಟೇ ಅಲ್ಲ, ಶುಚಿ ರುಚಿಯಾದ ಹಣ್ಣುಗಳು, ತರಕಾರಿಗಳು, ಹಾಲು, ಮೊಸರು, ಮನೆಯಲ್ಲಿ ಅಮ್ಮ ಮಾಡಿದ ಬಗೆ ಬಗೆಯಾದ ತಿನಿಸುಗಳು
ಅದನ್ನೆಲ್ಲ ನಾವು ತಿಂತೇವೆ.
ಅದಕ್ಕೆ ನೀವೆಲ್ಲ ನಾನು ಓಡಿದಷ್ಟೇ ಓಡ್ಲಿಕ್ಕೆ ಆಗಿದ್ದು. ಮತ್ತೊಮ್ಮೆ ಓಡೋಣ.
ನಾ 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 ನಾ
ಹಿಡಿಯ ಹಿಡಿಯ, ಓಡ ಓಡ, ಹಿಡಿಯ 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 ಹಿಡಿಯ, ಓಡ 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 ಓಡ. ನಿಲ್ಲಿ ನಿಲ್ಲಿ ಮಕ್ಳೇ.
ನಾ ನಾ.
ಮಕ್ಳೇ, ನೀವು ಮನೆ ಬದಿ ಬಿಟ್ಟು ಎಷ್ಟೊತ್ತಾಯ್ತು? ಇಷ್ಟೂರ ಬಂದು ಇಲ್ಲೇನ್ ಮಾಡ್ತಿದ್ರಿ? ಆಟ ಆಡ್ತಿದ್ವಿ. ಇಷ್ಟೊತ್ತು ನಾವ್ ಎಷ್ಟು ಕೆಲಸ ಮಾಡ್ತಿದ್ವಿ ಗೊತ್ತಾ? ನಾನು ಬೆಳಗದೆ ಒದ್ ಮಾಡಿ ಬಂದೆ.
ನಾನ್ ಬೆಳಿಗ್ಗೆ ಬೇಗ ಎದ್ದ ಕೋಣ ತಗೊಂಡೋಗಿ ಎರಡು ಗದ್ದೆ ಹುಂಡಿ ಮಾಡಿ ಬಂದೆ.
ನಾನಿಷ್ಟೊತ್ತು ಯೋಗ ಮಾಡ್ತಾ ಇದ್ದೆ. So I am fit and fine.
ಅದಕ್ಕೆ ನಾವೆಲ್ಲ ಇಷ್ಟು ಗಟ್ ಮುಟ್ಟಾಗಿದ್ದೇವೆ. ಆಟ ಆಡಿದ್ದು ಸಾಕು, ಮನೆಗೆ ಹೋಗೋಣ ಬನ್ನಿ ಬನ್ನಿ.
ಈ ದೇಹದ ಗುಟ್ಟು ನಮಗೆಲ್ಲ ಗೊತ್ತು, ಆಹಾರಕ್ಕೂ ಆರೋಗ್ಯಕ್ಕೂ ಉಂಟು ನಂಟು. ಈ ದೇಹದ ಗುಟ್ಟು ನಮಗೆಲ್ಲ ಗೊತ್ತು, ಆಹಾರಕ್ಕೂ ಆರೋಗ್ಯಕ್ಕೂ ಉಂಟು ನಂಟು.
I don't like it. I don't like it. I don't like it. ಇವರೆಲ್ಲ ಖುಷಿಯಾಗಿದ್ದಾರೆ, ಆರೋಗ್ಯವಂತರಾಗಿದ್ದಾರೆ. ನನಗೆ ಅದು ಇಷ್ಟವಾಗ್ತಿಲ್ಲ. ನಾನ್ಯಾರು? ನಾನ್ಯಾರು? I am a witch. ನಾನೊಬ್ಳು ಮಾಟಗಾರ್ತಿ.
ಅವರ ಖುಷಿ ನನಗೆ ಕಿರಿಕಿರಿ ಮಾಡ್ತಾ ಇದೆ, ಕೋಪ ಬರ್ತಾ ಇದೆ. I am furious now. ಅವರ ಆರೋಗ್ಯವನ್ನು ಹಾಳು ಮಾಡಬೇಕು, ಖುಷಿನ ಕಸ್ಕೊಳ್ಬೇಕು, ಅವರು ಸೋಂಬೇರಿಗಳಾಗಿ ಬದುಕು ಆಸೆಯನ್ನೇ ಕಳ್ಕೊಳ್ಬೇಕು. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಹಾ, ನನ್ನ ಸ್ನೇಹಿತರನ್ನು ಕರೆಯುತ್ತೇನೆ. ಓ ನನ್ನ ಸ್ನೇಹಿತರೇ, ಓ ಮಾಟಗಾರ್ತಿಯರೇ, ಓ ದುಷ್ಟಶಕ್ತಿಗಳೇ, ಬನ್ನಿ ಬನ್ನಿ ಬನ್ನಿ. ಬಂದ್ರ ಬನ್ನಿ, ತಕ್ಕೊಳ್ಳಿ.
ನಮ್ಮಿಂದ ಏನಾಗ್ಬೇಕಾಗಿತ್ತು?
ಈ ಜನರೆಲ್ಲ ಖುಷಿಯಾಗಿದ್ದಾರೆ, ಒಳ್ಳೆ ಆಹಾರ ತಿಂತಾರೆ, ಒಳ್ಳೆ ವ್ಯಾಯಾಮ ಮಾಡ್ತಾರೆ. ಅವರ ಆರೋಗ್ಯವನ್ನು ಹಾಳು ಮಾಡಬೇಕು. ನಾವೊಂದು ಮದ್ದನ್ನು ತಯಾರಿಸಬೇಕು. ಅದನ್ನು ಕುಡಿದ ಜನಗಳು ದುರಭ್ಯಾಸ ಬೆಳೆಸ್ಕೊಳ್ಬೇಕು, ಆರೋಗ್ಯ ಹಾಳಾಗ್ಬೇಕು, ಬದುಕು ಆಸೆಯನ್ನೇ ಕಳ್ಕೊಳ್ಬೇಕು, ವಿಲವಿಲ ಅಂತ ಒದ್ದಾಡ್ಬೇಕು.
ಇರುಳನ್ನೇ ಬೇಡಲಿ ತಿರುಳಿಲ್ಲದಾಗಲಿ, ಇರುಳನ್ನೇ ಬೇಡಲಿ ತಿರುಳಿಲ್ಲದಾಗಲಿ, ಬೆಳಕಿಂದ ದೂರ ಬಲು ದೂರ ಸಾಗಲಿ, ಬೆಳಕಿಂದ ದೂರ ಬಲು ದೂರ ಸಾಗಲಿ. ಹಾಂ ಹ್ರೀಂ ರೂಂ ಟಾಮ್, ಹಾಂ ಹ್ರೀಂ ರೂಂ ಟಾಮ್. ಸಾವನ್ನೇ ಬಯಸಲಿ ಬದುಕನ್ನೇ ತೊರೆಯಲಿ, ಸಾವನ್ನೇ ಬಯಸಲಿ ಬದುಕನ್ನೇ ತೊರೆಯಲಿ, ಹಿತವಾದುದೆಲ್ಲ ವಿಷದಂತೆ ಕಾಣಲಿ, ಹಿತವಾದುದೆಲ್ಲ ವಿಷದಂತೆ ಕಾಣಲಿ. ಅಕಟ ವಿಕಟ ಶಕಟ ಟಕಟ, ಅಕಟ ವಿಕಟ ಶಕಟ ಟಕಟ, ಟಕ ಟಕಟ ಟಕ ಟಕಟ ಟಕ ಟಕಟ ಟಕಟ ಟಕ ಟಕಟ ಟಕ ಟಕಟ ಟಕ ಟಕಟ ಟಕಟ. ಇರುಳನ್ನೇ ಬೇಡಲಿ ತಿರುಳಿಲ್ಲದಾಗಲಿ, ಇರುಳನ್ನೇ ಬೇಡಲಿ ತಿರುಳಿಲ್ಲದಾಗಲಿ, ಬೆಳಕಿಂದ ದೂರ ಬಲು ದೂರ ಸಾಗಲಿ, ಬೆಳಕಿಂದ ದೂರ ಬಲು ದೂರ ಸಾಗಲಿ. ರೂಂ ಪ್ರೀಂ ಶ್ರೀಂ ಪ್ರಾಂ, ರೂಂ ಪ್ರೀಂ ಶ್ರೀಂ ಪ್ರಾಂ.
ಐಸ್ ಕ್ರೀಮ್. ನೀನು ಮಂತ್ರವನ್ನು ತಪ್ಪಾಗಿ ಉಚ್ಚರಿಸಿದೆ.
ಈಗ ದೊಡ್ಡ ಅನಾಹುತ ಸಂಭವಿಸುತ್ತದೆ.
ನಿನ್ನಿಂದ ನಾವು ಸುಟ್ಟು ಕರಕಲಾಗುತ್ತೇವೆ.
ನೋಡು ನೋಡು, ಈಗ ದೊಡ್ಡ ಸ್ಫೋಟವಾಗುತ್ತದೆ.
ಅಯ್ಯೋ, ನಾವೆಲ್ಲ ಸತ್ತು ಹೋದೆವು. ಇಲ್ಲ, ನಾವೆಲ್ಲ ಸತ್ತಿಲ್ಲ.
ಏನು, ನಾವೆಲ್ಲ ಸತ್ತಿಲ್ಲವೇ?
ಇಲ್ಲ, ನಾವೆಲ್ಲ ಸತ್ತಿಲ್ಲ, ಮಾತನಾಡುತ್ತಿದ್ದೇವೆ.
ಹೌದು,
ಹೌದು, ನಾವೆಲ್ಲ ಮಾತನಾಡುತ್ತಿದ್ದೇವೆ. ನಾವೆಲ್ಲ ಚಿಕ್ಕ ಕ್ರಿಮಿಗಳಾಗಿದ್ದೇವೆ.
ಹೌದು,
ಹೌದು, ನಾವೆಲ್ಲ ಚಿಕ್ಕ ಕ್ರಿಮಿಗಳಾಗಿದ್ದೇವೆ.
ನಾವೆಲ್ಲ ಒಂದು ಬಾಟಲಿಯೊಳಗೆ ಸಿಕ್ಕಿಕೊಂಡಿದ್ದೇವೆ.
ಹೌದು, ನಾವೆಲ್ಲ ಒಂದು ಬಾಟಲಿ ಒಳಗೆ ಸಿಕ್ಕಿಕೊಂಡಿದ್ದೇವೆ. ಅಯ್ಯೋ, ನಮ್ಮ ಕತೆ ಮುಗಿದೇ ಹೋಯ್ತು.
ಹಾಯ್, ನಮಸ್ಕಾರ. ಅರೆ, ಇಲ್ಲೊಂದು ಸುಂದರವಾದ ಬಾಟಲಿ ಇದೆಯಲ್ಲ.
ಯಾವುದೋ ಹುಡುಗ ನಮ್ಮ ಕಡೆಗೆ ಬರುತ್ತಿದ್ದಾನೆ.
What a beautiful bottle! ಎಂತ ಕಲರ್ ಮಾರೆ, ಕುಡ್ದ್ರೆ ಸೂಪರ್ ಇರ್ಬೋದು. ಕುಡ್ದ್ರೆ ಅಂತ ಆತಿಲ್ಲ ಅಲ್ದ? ಕುಡಿತೆ.
ಬೇಡ ಬೇಡ, ಅಯ್ಯೋ, ನಮ್ಮನ್ನು ಕುಡಿದೇ ಬಿಟ್ಟ.
ನಾವು ಹೇಗಾದರೂ ಮಾಡಲೇಬೇಕು.
ಅವನ ಹೊಟ್ಟೆಗೆ ಗುದ್ದೋಣ. ಅವನ ಹೊಟ್ಟೆಗೆ ಗುದ್ದೋಣ.
ಅವನಿಗೆ ಏನು ಆಗುತ್ತಿಲ್ಲವಲ್ಲ. ಹಾ, ಅವನ ಮನಸ್ಸನ್ನೇ ಬದಲಾಯಿಸೋಣ.
ಅವನ ಮನಸ್ಸನ್ನೇ ಬದಲಾಯಿಸೋಣ.
ಮಾಯಾವಿಗಳು ಮಕ್ಕಳೊಳಗೆ
ಮಾಯಾವಿಗಳು ಮಕ್ಕಳೊಳಗೆ ಮಾಯಾವಿಗಳು.
ಏಳದಿರು ಬೇಗ ಹಾಸಿಗೆಯ ಜಾಗ,
ಏಳದಿರು ಬೇಗ
ಹಾಸಿಗೆಯ ಜಾಗ. ತಿನ್ನದಿರು ಅನ್ನ ಜಂಕ್ ಫುಡ್ ಚಿನ್ನ,
ತಿನ್ನದಿರುವನ್ನ ಜಂಕ್ ಫುಡ್ ಚಿನ್ನ,
ಜಂಕ್ ಫುಡ್ ಚಿನ್ನ,
ಫುಡ್ ಚಿನ್ನ, ಜಂಕ್ ಫುಡ್ ಚಿನ್ನ.
ಮಾಯಾವಿಗಳು
ಮಕ್ಕಳೊಳಗೆ ಮಾಯಾವಿಗಳು, ಮಕ್ಕಳೊಳಗೆ ಮಾಯಾವಿಗಳು.
ಟಿವಿಯನ್ನು ನೋಡು, ಫೋನಿನಲ್ಲಿ ಆಡು.
ಟಿವಿಯನ್ನು ನೋಡು, ಫೋನಿನಲ್ಲಿ ಆಡು.
ತೊರೆಯದಿರು ಗೂಡು, ಹೆತ್ತವರ ಕಾಡು.
ತೊರೆಯದಿರುಗೂಡು, ಹೆತ್ತವರ ಕಾಡು.
ಮಾಯಾವಿಗಳು
ಮಕ್ಕಳೊಳಗೆ ಮಾಯಾವಿಗಳು, ಮಾಯಾವಿಗಳು,
ಮಾಯಾವಿಗಳು,
ಮಕ್ಕಳೊಳಗೆ ಮಾಯಾವಿಗಳು, ಮಕ್ಕಳೊಳಗೆ ಮಾಯಾವಿಗಳು.
ಮಾಯಾವಿಗಳು,
ಗಂಟೆ 8 ಆಯ್ತು, ಇವನು ಇನ್ನು ಮಲಗಿದ್ದಾನೆ.
ಮಾಯಾವಿಗಳು.
ನಾನು ಒಂದ್ಗದೆ ಹುದ್ ಮಾಡಿ ಬಂದೆ. ಏ ಹೇಳು.
ಅಪ್ಪ, ನಾ ಹೇಳಲ್ಲಪ್ಪ.
ಬೇಗ ಎದ್ದು ಅಮ್ಮ ಮಾಡಿದ ದೋಸೆ ತಿನ್ನು.
ಅಮ್ಮ ಮಾಡಿದ ದೋಸೆ ಬೇಡ.
ಅಪ್ಪ, ನಂಗೆ ಅಮ್ಮ ಮಾಡಿದ ದೋಸೆ ಬೇಡ ಅಪ್ಪ.
ಹಾ, ಮತ್ತೆ ತಿಂತೆ?
ಪಿಜ್ಜಾ ಬರ್ಗರ್ ಕೇಳು.
ಅಪ್ಪ, ನಂಗೆ ಪಿಜ್ಜಾ ಬರ್ಗರ್ ಬೇಕಪ್ಪ.
ಹಾ, ಮತ್ತೆಂತ ಬೇಡ್ದ ನಿಂಗೆ? ಅದ್ ಹೆಂಗಿದ್ದತಿ ನಂಗೆ ಗೊತ್ತಿಲ್ಲ. ಅಳ್ಬೇಡ ಅಳ್ಬೇಡ, ಕೂತ್ಕೋ, ತರ್ತೇನೆ. ಆಟ ಮಾಡ್ಬೇಡ, ಹೊರಗಡೆ ಆಟ ಆಡ್ಲಿಕ್ಕೆ ಹೋಗು.
ಹೊರಗಡೆ ಆಟ ಆಡ್ಲಿಕ್ಕೆ ಹೋಗ್ಬೇಡ.
ಅಪ್ಪ, ನಾ ಹೊರಗಡೆ ಆಟ ಆಡ್ಲಿಕ್ಕೆ ಹೋಗೋದಿಲ್ಲಪ್ಪ.
ಮತ್ತೇನ್ ಮಾಡ್ತೆ?
ಟಿವಿ ನೋಡ್ತೇನನ್ನು.
ಅಪ್ಪ, ನಾ ಟಿವಿ ನೋಡ್ತೇನಪ್ಪ.
ನಂಗೆ ಕಾಮ ಪುರ್ಸೋದಿರೋದಿಲ್ಲ, ಏನ್ ಬೇಡ, ಅದು ಬೆಳಬೆಳಗ್ಗೆ. ಅಳ್ಬೇಡ ಅಳ್ಬೇಡ, ಕೂತ್ಕೋ, ಸ್ವಲ್ಪ ಹೊತ್ತು ನೋಡು ಅಷ್ಟೇ.
ಮೊಬೈಲ್ ಕೇಳು.
ಅಪ್ಪ, ಮೊಬೈಲ್ ಕೊಡಪ್ಪ, ಆಟ ಆಡ್ಬೇಕು.
ಹಾ, ಇವತ್ತು ನಿಂದು ಒತ್ತಿ ಆಯ್ತು, ಏನು ಕೊಡಲ್ಲ. ಅಳ್ಬೇಡ ಅಳ್ಬೇಡ, ಕೂತ್ಕೋ, ಸ್ವಲ್ಪ ಹೊತ್ತು ಆಡು ಅಷ್ಟೇ. ಬೇಗ ಹೋಗಿ ಪಿಜ್ಜಾ ತರ್ತೇನೆ.
ಸಕ್ಸಸ್ ಸಕ್ಸಸ್. ನಮ್ಮ ಸಂಖ್ಯೆ ಹೆಚ್ಚಾಗುತ್ತಿದೆ. ಅವನ ಸ್ನೇಹಿತರು ಬರುತ್ತಿದ್ದಾರೆ.
ಬರಲಿ ಬರಲಿ, ಅವರಿಗೂ ಇದ್ದೇ ಬುದ್ಧಿ ಕಲ್ಸೋಣ. ಏ ಸಾತ್ವಿಕ್, ಆಟ ಆಡೋಣ ಬಾರೋ.
ಹೋಗ್ಬೇಡ.
ಏ ಬಂದ್ರ ಇಲ್ಲಿ, ಮೊಬೈಲ್ ಅಲ್ಲಿ ಎಷ್ಟೊಳ್ಳೆ ಗೇಮ್ ಇತ್ತು ಗೊತ್ತಿತ್ತಾ?
ಹೌದಾ? ಆದ್ರೆ ನಮ್ಮ ಹತ್ರ ಮೊಬೈಲ್ ಇಲ್ವಲ್ಲ.
ಅಪ್ಪ ಅಮ್ಮನ ಹತ್ರ ಕೇಳಿ.
ಅವ್ರು
ಹಠ ಮಾಡಿ ಕೊಡ್ತಾರೆ.
ಏ, ನನ್ನಪ್ಪ ಗ್ಯಾರಂಟಿ ಕೊಡ್ತಾರೋ?
ಏ, ನಿನ್ನಪ್ಪ ಅಷ್ಟ್ ಪಾಪನಾ?
ಮೊಬೈಲ್ ಅಲ್ಲ ಕೊಡೋ, ಮೊಬೈಲ್ ಕೇಳಿದ್ರೆ ಬೆನ್ ಮೇಲ್ ಕೊಡ್ತಾರೆ.
ಹಂಗಾರೆ ನೀನು ಅಮ್ಮನ ಹತ್ರ ಕೇಳು. ಮನೆಗೆ ಯಾರ್ ಪಾಪ ಇದ್ರು ಅವ್ರ ಹತ್ರ ಕೇಂಬ. ನಾಡಿ ನಾಡಿ ಹಾಪ.
ನಾವು ಒಬ್ಬರ ದೇಹದಿಂದ ಇನ್ನೊಬ್ಬರ ದೇಹಕ್ಕೆ ಹಾರಬಹುದು.
ಇರುಳನ್ನೇ ಬೇಡುತ್ತ ತಿರುಳಿಲ್ಲದಾದರು,
ಇರುಳನ್ನೇ ಬೇಡುತ್ತ ತಿರುಳಿಲ್ಲದಾದರು,
ಬೆಳಕಿಂದ ದೂರ ಬಲು ದೂರ ಹೋದರು,
ಬೆಳಕಿಂದ ದೂರ ಬಲು ದೂರ ಹೋದರು,
ಸಾವನ್ನೇ ಬಯಸುತ್ತ ಬದುಕನ್ನೇ ತೊರೆದರು,
ಸಾವನ್ನೇ ಬಯಸುತ್ತ ಬದುಕನ್ನೇ ತೊರೆದರು,
ಹಿತವಾದುದೆಲ್ಲವ ವಿಷದಂತೆ ಕಂಡರು,
ಹಿತವಾದುದೆಲ್ಲವ ವಿಷದಂತೆ ಕಂಡರು.
ಮಾಯಾವಿ ಮಕ್ಕಳೊಳಗೆ ಮಾಯಾವಿ ಮಾಯಾವಿ.
ನಮ್ಮ ಮಕ್ಕಳ ಆರೋಗ್ಯ ಹಾಳಾಗ್ತಿದೆ.
ಇಲ್ದೇ ಇರೋ ಎಲ್ಲ ದೂರ ವ್ಯಸನ ಇತ್ತು.
ಏನ್ ಮಾಡೋಣ?
ಏನ್ ಮಾಡೋಣ? ಓ, ಏನ್ ಮಾಡೋಣ? T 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 T.
ನಾವಿಲ್ಲಿ ಟೆನ್ಷನ್ ಆಗಿತ್ತು, ನೀ ಡ್ಯಾನ್ಸ್ ಮಾಡ್ತೀಯ?
ಏನ್ ಮಾಡೋಣ? ಇದೇ ಇಲ್ಲೇನೋ ಸಮಸ್ಯೆ ಇದೆ.
ಹಾಯ್, ನೀವ್ಯಾರು ಪಾತ್ರಿಗಳ?
ಅಲ್ಲ ಮಾರ್ರೆ, ಏಯ್, don't make me angry.
ಪೀಡ್ಸ.
ಈ ಬೆಳಿಕೊಟ್ ಮತ್ತೆ ಸ್ಟೆಥೋಸ್ಕೋಪ್ ಕಂಡ್ರೆ ಎಂತ ಅನ್ಸುತ್ತೆ? ಆಟ ಸಾಮಾನ?
ನಂಗೊತ್ತೈತ್, ನೀವು ಸಿಸ್ಟರ್ ಅಲ್ಯಾ?
ಏಯ್
ಅಲ್ಲ ಮರೆ, ಕಂಪೌಂಡರ್ ಅಲ್ದಾ?
ಏಯ್, I am a doctor, doctor fit and healthy.
ಡಾಕ್ಟ್ರೇ, ನಮ್ಮ ಮಕ್ಕಳನ್ನೆಲ್ಲ ಕಾಪಾಡಿ ಡಾಕ್ಟ್ರೇ.
ಹೇಳಿ ಮೇಲೆ ನೋಡ್ತೇನೆ. Don't worry, when I am here no fear. ಮಕ್ಳನ್ನ ಚೆಕಪ್ ಮಾಡ್ಬೇಕು, ಹೋಗಿ.
ಡಾಕ್ಟ್ರೆ, ಎಂತಾರು ಗೊತ್ತಾಯ್ತಾ?
ಒಬ್ಬ ಹೋರಿ ಹೆಮ್ಗಲ, ಮತ್ತೊಬ್ಬ ಬಕಾಸುರ, ಇನ್ನೊಬ್ಬ ಮೊಬೈಲ್ ಮರ್ಲ, ಮತ್ತೊಬ್ಬ ಟಿವಿಗೆ ಅನ್ಕೊಂಡಿದ್ದ. ವಿಷಯ ಗೊತ್ತೈತಲ್ಲ, ಕಾರಣ ಗೊತ್ತಿಲ್ಲಲ್ಲ.
ಅಯ್ಯಯ್ಯೋ, ಇವ್ರಿಗೆ ಎಂತ ಗೊತ್ತಿಲ್ಲ ಅಂದ್ರೆ ಕಳ್ ಡಾಕ್ಟರ್, ಕಳ್ ಡಾಕ್ಟರ್, ಓಡಿ ಬನ್ನಿ.
ಹೋಯ್, ನೀವು ಕಳ್ ಡಾಕ್ಟ್ರಾ?
ಏಯ್, ಗೋಲ್ಡ್ ಮೆಡಲಿಸ್ಟ್ ನಾನ್. ಅಧಿಕ ಮಾಡ್ರೆ ಇಂಜೆಕ್ಷನ್ ಕೊಟ್ಟು ಅಡ್ಮನ್ಸಿ ಬಿಡ್ತಿ.
ಡಾಕ್ಟ್ರೇ!
ಯಬ್ಯಾ, ನೀನ ಮರ ನನ್ ಎದುರಿಸಿ ಬಿಟ್ಟಿಲ್ಲ ಮರ, ಎಂತಾಯ್ತಾ?
ಎಂತ ಸೈಡ್ ಎಫೆಕ್ಟ್ ಇಲ್ದಿರ ಆ ಇಂಜೆಕ್ಷನ್ ನಂಗೆ ಕೊಡಿ.
ಎಂತಕ?
ನುಷಿ ಕಾಟದೊಳಗ್ 3 ದಿನ ಆಯ್ತು, ಸರಿ ನಿದ್ರೇನೆ ಇಲ್ಲ.
ಚುಪ್, ಸುಮ್ನೆ ಮಕ್ಳನ್ನ ಚೆಕಪ್ ಮಾಡ್ಬೇಕು, ಹೋಗಿ. ಏನ್ ಮಾಡೋಣ?
ಏನ್ ಮಾಡೋಣ? ಓ ಏನ್ ಮಾಡೋಣ? T T T T T T T T T T.
ಏ, ನಾ ಇಲ್ಲಿ ಎಂತ ಮಾಡುದು ಅಂತ ಕತ್ತಿದ್ದು, ನೀ ಏನ್ ಮಾಡ್ತೀರಿ? ಹೋಗಾಚಿ. ಆ ಮೈಕ್ರೋಸ್ಕೋಪ್ ಅಲ್ಲಿ ಕಾಂತೆ.
ಡಾಕ್ಟ್ರೇ!
ಯಬ್ಬ, ನೀನ ಮರ ನನ್ ಹೆದರ್ಸಿ ಬಿಟ್ಟೆಲ್ಲ ಮರ, ಎಂತ ಆಯ್ತಾ?
ಇದೆಂತ ಭೂತ್ ಕರಡಿ ತಂದಿರಿ?
ಅಯ್ಯೋ ಮರೆಯ, ಅರ್ಜೆಂಟಿಗೆ ಇದೆ ಸಿಕ್ತು ಮರೆಯ, ಸುಮ್ನೆ ಐಕೋ ನಾಟಕ ಮುಗ್ಸುವ. ಯಬ್ಬ, ಇದೆಂತ ವೈರಸ್ಸಾ? ಯಬ್ಬ, ಕೊರೋನಾ ವೈರಸ್ಸಾ? ಯಬ್ಬ, ಆ ಮಾಟಗಾರ್ತಿಯರು ಇವ್ರದ ಕೆಲ್ಸ ಪರಿಹಾರ.
ಡಾಕ್ಟ್ರೇ, ನಮ್ ಪರಿವಾರ ತುಂಬಾ ದೊಡ್ಡದು, ಅವರನ್ನೆಲ್ಲ ಕರ್ಸೋಕ್ ಆತಿಲ್ಲ. ಇಲ್ಲೆಂತ ಜಕ್ಣಿಯ?
ಏಯ್, ಪರಿಹಾರ ಪರಿಹಾರ ಅಲ್ಲ, ಚೂಪ್. ಏನ್ ಮಾಡೋಣ?
ಏನ್ ಮಾಡೋಣ? ಓ ಏನ್ ಮಾಡೋಣ? T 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 T.
ಏ, ನಿಂಗ್ ಮನ್ಸತ್ತೆ ಸಾಕತ್ತಿಲ್ಲ, ಸುಮ್ಮನೆ ಈಗ ಹೋಗಾಚೆ. ಹಾ ಐತ್, ಇಲ್ಲಿ ಬರೀ ವೈದ್ಯ ಅದವ ಇದ್ದು. ಹಾ, ಏ ಸಾತ್ವಿಕ, ಸೇಬು ತಗರ.
ಬೇಡ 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 ಬೇಡ.
ಹಾ, ಇದ ವಿಷಯ. ಏ ನಿತೀಶ್, ಹೇಳ ಮೇಲೆ.
ನಾ ಹೇಳಲ್ಲ ಡಾಕ್ಟ್ರೇ.
ಹಾ, ಇದ ವಿಷಯ.
ಏ ಆಯಿಷಾ, ಚಿಪ್ಸ್ ತಗರ.
ಬೇಕು ಬೇಕು ಬೇಕು, ಕೊಡಿ ಕೊಡಿ, ಬೇಕು.
ಹಾ ಹಿಂಗ. ಏ ಪೃಥ್ವಿಕಾ, ಫೋನ್ ಕೊಡ.
ಕೊಡೋದಿಲ್ಲ ಕೊಡೋದಿಲ್ಲ ಕೊಡೋದಿಲ್ಲ.
Eureka eureka eureka.
ಯಾರು?
ಯಾರ್ ಡಾಕ್ಟ್ರೆ? ಸುರೇಖನ?
ಅವಳ ಎರಡನೇ ಹರಿಗೆ ಅಮ್ಮನ ಮನೆಗೆ ಹೋಯ್ದಾಳ್, ಇಲ್ಲಿ ಇಲ್ಲ.
ಏ ಅವಳಲ್ಲ ಮಾರ್ಯ.
ಹಾ, ನಂಗೊತ್ತಾಯ್ತು, ಅವ್ರ ಕಳಲ್ದ.
ಹಾಗಲ್ಲ ಮಾರ್ಯ, ಏನಾದ್ರು ಕಂಡಿಡ್ದ ಕೂಡ್ಲೆ ನಾವ್ ಹೀಗೆ ಹೇಳೋದು. ಇದಕ್ಕೆ ಪರಿಹಾರ ಗೊತ್ತಾಯ್ತು ಕೇಳಿ.
ಎಂತ ಡಾಕ್ಟ್ರೆ, ಮಾತ್ರಿಯಾ?
ಅಲ್ಲ.
ಸಿರಾಫಾ?
ಅಲ್ಲ.
ಇಂಜೆಕ್ಷನ್? ಸೈಡ್ ಎಫೆಕ್ಟ್ ಇಲ್ದಿರ್ ನಂಗೊಂದು.
ಇವ ಯಾರ್ ಮಾರೆ? ಅದಿಂತ ಪಂಚಕಜ ಮಾರೆ. ಪರಿಹಾರ ಸುಲಭ ಕೇಳಿ. ಅವರಿಗೆ ಒಳ್ಳೆ ಹಣ್ಣು ತರಕಾರಿ ತಿನ್ನಿ, ಮನೇಲಿ ಮಾಡಿದ ಆಹಾರಗಳನ್ನು ತಿನ್ನಿ.
ನಮ್ಮ
ಕೇಳಲ್ಲ ಡಾಕ್ಟ್ರೇ. ನಿಮ್ ಮಕ್ಳು ಆರೋಗ್ಯ ಬೇಕಾ ಬೇಡ್ವಾ?
ಆರೋಗ್ಯ ಬೇಕು.
ಒತ್ತಾಯ ಮಾಡಿ ತಿನ್ಸಿ, ಒಳ್ಳೆ ವ್ಯಾಯಾಮ ಮಾಡಿಸಿ, ಆಟ ಆಡ್ಸಿ. ಆಡ್ದಿದ್ರೆ ಸ್ವಲ್ಪ ದಿನ ಜೊತೆಗೆ ಆಡಿ ಅಭ್ಯಾಸ ಮಾಡಿಸಿ.
ಆಯ್ತು ಡಾಕ್ಟ್ರೇ.
ಈ ದೇಹದ ಗುಟ್ಟು ನಮಗೆಲ್ಲ ಗೊತ್ತು, ಆಹಾರಕ್ಕೂ ಆರೋಗ್ಯಕ್ಕೂ ಉಂಟು ನಂಟು. ಈ ದೇಹದ ಗುಟ್ಟು ನಮಗೆಲ್ಲ ಗೊತ್ತು, ಆಹಾರಕ್ಕೂ ಆರೋಗ್ಯಕ್ಕೂ ಉಂಟು ನಂಟು. ಕೂತೆ ಇದ್ದರೆ ಸತ್ತೆ ಎದ್ದು ಓಡಾಡು, ಕೂತೆ ಇದ್ದರೆ ಸತ್ತೆ ಎದ್ದು ಓಡಾಡು. ರುಚಿ ರುಚಿಯ ಮನೆಯೂಟ ದೇಹಕ್ಕೆ ನೀ ನೀಡು, ಶುಚಿ ರುಚಿಯ ಮನೆಯೂಟ ದೇಹಕ್ಕೆ ನೀ ನೀಡು. ಈ ದೇಹದ ಗುಟ್ಟು ನಮಗೆಲ್ಲ ಗೊತ್ತು, ಆಹಾರಕ್ಕೂ ಆರೋಗ್ಯಕ್ಕೂ ಉಂಟು ನಂಟು, ಆಹಾರಕ್ಕೂ ಆರೋಗ್ಯಕ್ಕೂ ಉಂಟು ನಂಟು. ಮನೆಯಲ್ಲೇ ಇರಬೇಡಿ, ಹೊರಗೆ ತಿನ್ಬೇಡಿ, ಮನೆಯಲ್ಲೇ ಇರಬೇಡಿ, ಹೊರಗೆ ತಿನ್ಬೇಡಿ. ಸೊಪ್ಪು ತರಕಾರಿ ಸಿಕ್ಕರೆ ಬಿಡಬೇಡಿ, ಸೊಪ್ಪು ತರಕಾರಿ ಸಿಕ್ಕರೆ ಬಿಡಬೇಡಿ. ಈ ದೇಹದ ಗುಟ್ಟು ನಮಗೆಲ್ಲ ಗೊತ್ತು, ಆಹಾರಕ್ಕೂ ಆರೋಗ್ಯಕ್ಕೂ ಉಂಟು ನಂಟು. ಈ ದೇಹದ ಗುಟ್ಟು ನಮಗೆಲ್ಲ ಗೊತ್ತು, ಆಹಾರಕ್ಕೂ ಆರೋಗ್ಯಕ್ಕೂ ಉಂಟು ನಂಟು, ನಂಟು ಉಂಟು ನಂಟು ಉಂಟು ನಂಟು ಉಂಟು ನಂಟು ಉಂಟು ನಂಟು.
ಎಲ್ರು ಸರಿಯಾಗಿ ಕೇಳಿ. ನಿಮ್ಮನೆ ಮಕ್ಕಳಲ್ಲೂ ಅಥವಾ ನಿಮ್ಮಲ್ಲೂ ಈ ವೈರಸ್ ಇರ್ಬೋದು. ಒಳ್ಳೆ ಹಣ್ಣು ತರಕಾರಿ ತಿನ್ನಿ, ಒಳ್ಳೆ ವ್ಯಾಯಾಮ ಮಾಡಿ, ಆಟ ಆಡಿ, ಕೆಲಸ ಮಾಡಿ. ಇಲ್ಲ ಅಂದ್ರೆ
ನಾ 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 ನಾ.